ಇಂದಿನಿಂದ ಗ್ರೇಟರ್ ಬೆಂಗಳೂರು ಆಡಳಿತ ಜಾರಿ ಹಿನ್ನೆಲೆ ಬಿಬಿಎಂಪಿಯಿಂದ ನಾಮಫಲಕ ಬದಲಾವಣೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಎಂದಿದ್ದ ನಾಮಫಲಕ ಇದೀಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಎಂದು ಬದಲಾವಣೆ. ಕಾರ್ಪೊರೇಷನ್ ಸರ್ಕಲ್ ಬಳಿ ಇರುವಂತಹ ಜಿಬಿಎ ಕೇಂದ್ರ ಕಚೇರಿ, ಜಿಬಿಎ 10 ವಲಯಗಳಿಗೆ ಜಂಟಿ ಆಯುಕ್ತರನ್ನ ನೇಮಿಸಿರುವ ಸರ್ಕಾರ. ಬೆಂಗಳೂರು ಕೇಂದ್ರ ಪಾಲಿಕೆ ವಲಯ 1 ಹಾಗೂ 2ಕ್ಕೆ ರಂಗನಾಥ್ ಕೆ ನೇಮಕ. ಬೆಂಗಳೂರು ಪೂರ್ವ ಪಾಲಿಕೆಯ ವಲಯ 1 ಹಾಗೂ 2ಕ್ಕೆ ದಾಕ್ಷಾಯಿಣಿ ನೇಮಕ. ಬೆಂಗಳೂರು ನಗರ ಪಶ್ಚಿಮ ಪಾಲಿಕೆ ವಲಯ 1 ಆರತಿ ಆನಂದ್ ನೇಮಕ. ಬೆಂಗಳೂರು ನಗರ ಪಶ್ಚಿಮ ಪಾಲಿಕೆ ವಲಯ 2 ಜಂಟಿ ಆಯುಕ್ತರಾಗಿ ಸಂಗಪ್ಪ. ಬೆಂಗಳೂರು ಉತ್ತರ ಪಾಲಿಕೆಯ ವಲಯ 1 ಹಾಗೂ 2ಕ್ಕೆ ಮೊಹಮ್ಮದ್ ನಹೀಂ ನೇಮಕ. ಬೆಂಗಳೂರು ದಕ್ಷಿಣ ವಲಯ 1 ಜಂಟಿ ಆಯುಕ್ತರಾಗಿ ಮಧು ಎನ್ಎಂ. ಬೆಂಗಳೂರು ದಕ್ಷಿಣ ಪಾಲಿಕೆಯ ವಲಯ 2 ಜಂಟಿ ಆಯುಕ್ತರಾಗಿ ಸತೀಶ್ ಬಾಬು ನೇಮಕಗೊಂಡಿದ್ದಾರೆ. ಸೊ ಇವತ್ತಿನಿಂದ ಗ್ರೇಟರ್ ಬೆಂಗಳೂರು ಆಡಳಿತ ಜಾರಿಯಾಗಿದೆ, ನಿನ್ನೆನೇ ಆಗಿದೆ. ಸೊ ಇವತ್ತಿಂದ ಕಂಟಿನ್ಯೂ ಆಗ್ತಾ ಇದೆ. ಇನ್ನು ಬಿಬಿಎಂಪಿ ಅಂತ ಏನು ನಾಮಫಲಕ ಇತ್ತು, ಈಗ ಕಂಪ್ಲೀಟ್ ಆಗಿ ಅದು ಚೇಂಜ್ ಆಗಿದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಎಂದಿದ್ದ ನಾಮಫಲಕ ಇದೀಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತೇಳಿ ನಾಮಫಲಕ ಚೇಂಜ್ ಆಗಿದೆ. ನೀವು ಗಮನಿಸ್ತಾ ಇರಬಹುದು, ನಾವು ವಿಡಿಯೋ ತೋರಿಸ್ತಾ ಇದ್ದೀವಿ. ಈ ಹಿಂದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಇತ್ತು, ನಿನ್ನೆ ರಾತ್ರಿ ಅದನ್ನ ಚೇಂಜ್ ಮಾಡಿದ್ದಾರೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಹೇಳಿ ಚೇಂಜ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಸೊ ಇವತ್ತಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಕೆಲಸಗಳು ಶುರು ಆಗುತ್ತೆ.
ಹಾಕ್ತಾರ. ಹಾಂ, ತೆಗಿ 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 ತೆಗಿ.